ಪಡ್ಕೊಳ್ಳಿಕ್ಕೆ ಮತ್ತು ಮೇಳವನ್ನ ಹಮ್ಮಿಕೊಂಡಿದ್ದೀವಿ. ಸಿದ್ದರಾಮಯ್ಯನವರು ಉದ್ಘಾಟನೆ ಮಾಡ್ತಾರೆ, ಉಪಮುಖ್ಯಮಂತ್ರಿಗಳು ಉಪಸ್ಥಿತರಿರ್ತಾರೆ ಮತ್ತು ನಾನು, ಕೇಂದ್ರದ ಸಚಿವರು, ಅನೇಕ ಶಾಸಕರುಗಳು, ಮಂತ್ರಿಗಳು. 6, 7, 8 ನಮ್ಮ ರಾಜ್ಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಸಿರಿಧಾನ್ಯ ಸಾವಯವ ಪದ್ಧತಿಯಲ್ಲಿ ಬೆಳೀತಕ್ಕಂಥ ಸಿರಿಧಾನ್ಯವನ್ನು ಮೌಲ್ಯವರ್ಧನೆ, ಬ್ರ್ಯಾಂಡಿಂಗ್ ಮತ್ತು ಮಹಿಳೆಯರಿಗೆ, ಹಳ್ಳಿಯ ರೈತರಿಗೆ ಉದ್ಯಮಿ ಆಗ್ಲಿಕ್ಕೆ ಏನೇನೆಲ್ಲ ಅವಕಾಶ.
ಬನ್ನಿ ಬನ್ನಿ ಬನ್ನಿ.
ಬಾ ಬಾ. ಹಾಂ, ಇಲ್ಲ ಇಲ್ಲ ಇಲ್ಲ. ಹಾಂ,
ಸಾಕಪ್ಪ, ಒಂದೇ ಒಂದು ಅಂಗಡಿ.
ಸ್ವಲ್ಪ ಸೈಡ್ಗೆ ಇಟ್ಕೊಳ್ಳಿ ಸರ್. ಬನ್ನಿ, ಈ ಕಡೆ ಬನ್ನಿ ಮೇಡಮ್. ಸರ್, ಇದು ಪ್ರಶಸ್ತಿ ಪತ್ರ ಸೈಡ್ಗೆ ಇಟ್. ಹಾಂ, ಹಂಗೆ ಇಟ್ಕೊಳ್ಳಿ. ಕೈ ತಗೋಣ, ಕೈ ತಗೋಣ.